ಇವತ್ತಿನ ನಮ್ಮ ಲೈವ್ ಸೆಷನ್ಸ್ ನಿಮ್ಮಗಳಿಗೆ ಸಂಬಂಧಿಸಿದಂತಹ, ನಿಮ್ಮಲ್ಲಿ ಏನಾದರೂ ಅಪ್ಲಿಕೇಶನ್ ಹಾಕಬೇಕಾದ್ರೆ ಡೌಟ್ಗಳಿರ್ತವೆ. ಆ ಒಂದು ಡೌಟ್ಗಳಿಗೆ ಸಂಬಂಧಿಸಿದಂತಹ ಏನಾದರೂ ಕ್ವಶನ್ಗಳಿದ್ದರೆ ನಾವು ಲೈವಲ್ಲಿ ಬಂದು ನಿಮ್ಮಗಳಿಗೆ ಉತ್ತರವನ್ನು ಕೊಡ್ತೀನಿ ಕೂಡ ಅಂತ ಹೇಳಿದ್ದೆ. ಯಥಾ ರೀತಿಯಾಗಿ ಕೂಡ ಇವತ್ತಲ್ಲಿ ಕೂಡ ನಾನು ಲೈವಲ್ಲಿ ಬಂದಿದ್ದೇನೆ. ನಾನು ನಿಮ್ಮ ಒಂದು ಕಾಮೆಂಟ್ಸ್ಗಳಿಗೆ ಓದಿ ಅದಕ್ಕೆ ಉತ್ತರವನ್ನು ಕೊಡಲಿಕ್ಕೆ ಪ್ರಯತ್ನ ಕೂಡ ಮಾಡ್ತೇನೆ. ಅಭ್ಯರ್ಥಿಗಳೇ, ಇದು 2025-26ನೇ ಸಾಲಿನ B.Ed ಅರ್ಜಿಗೆ ಸಂಬಂಧಿಸಿದಂತಹ ಏನಾದರೂ ಡೌಟ್ಗಳಿದ್ದಲ್ಲಿ ಲೈವಲ್ಲಿ ಕೂಡ ನಾನು ಪ್ರತಿ ಸಂಜೆ 6:30 ನಂತರ ಲೈವಲ್ಲಿ ಬರ್ತೇನೆ ಕೂಡ ಅಂತ ಹೇಳಿದ್ದೆ. ನಿಮ್ಮ ಕೌನ್ಸಿಲಿಂಗ್ ಪ್ರಕ್ರಿಯೆ ಮುಗಿದ ತನಕನೂ ಕೂಡ ನನ್ನ ಬಿಡುವಿನ ವೇಳೆಯಲ್ಲಿ ಲೈವಲ್ಲಿ ಕೂಡ ಬಂದಿರ್ತೇನೆ. ನಿಮ್ಮಲ್ಲಿ ಡೌಟ್ಗಳಿದ್ದಲ್ಲಿ ನೀವು ಕಾಮೆಂಟ್ಸ್ಗಳನ್ನು ನನಗೆ ಶೇರ್ ಮಾಡಿಕೊಂಡು ನನಗೆ ಡೌಟ್ಗಳನ್ನು ಕೇಳ್ಬೋದು. ಈ ಒಂದು ಲೈವ್ ಇರೋದು ನಮ್ಮ ಸಬ್ಸ್ಕ್ರೈಬರ್ ವಿದ್ಯಾರ್ಥಿಗಳಿಗೋಸ್ಕರ ಇರುತ್ತೆ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಬೋದು. ಸಿಂಪಲ್ಲಾಗಿ ಒಂದು ಸಬ್ಸ್ಕ್ರೈಬ್ ಬಟನ್ ಇದೆ, ಅದನ್ನು ಸಬ್ಸ್ಕ್ರೈಬ್ ಮಾಡಿದರೆ ನೀವು ಕೂಡ ಕಾಮೆಂಟ್ಗಳನ್ನು ಹಾಕ್ಬೋದು. ಇಲ್ಲಿ ಯಾವುದೇ ಥರದಂತಹ ಪೇಮೆಂಟ್ ಆಗಲಿ ಅಥವಾ ಸಬ್ಸ್ಕ್ರಿಪ್ಷನ್ಗೆ ದುಡ್ಡನ್ನಾಗಲಿ ಇರುವುದಿಲ್ಲ, ಮುಕ್ತವಾಗಿರುತ್ತೆ ನಮ್ಮ ಚಾನಲ್ ಒಳಗಡೆ. ಸಿಂಪ್ಲಾಗಿ ನಿಮ್ಮ ಒಂದು ಡೌಟ್ಗಳನ್ನು ಕ್ಲಿಯರ್ ಮಾಡಲಿಕ್ಕೆ ನಾವು ಲೈವು ಅಥವಾ ವೀಡಿಯೋಗಳನ್ನು ಮಾಡ್ತಾ ಇರುವಂಥದ್ದು. B.Ed ಸಂಬಂಧಿಸಿದಂಥ ಏನಾದರೂ ಡೌಟ್ಗಳಿದ್ದಲ್ಲಿ ನಾನು ಲೈವಲ್ಲಿದ್ದೇನೆ, ನೀವು ನನಗೆ ಕಾಮೆಂಟ್ಗಳನ್ನು ಶೇರ್ ಮಾಡ್ಬೋದು, ಲೈವನ್ನು ಕೇಳ್ಬೋದು. ಅದರ ಜೊತೆಗೆ ನೀವೊಂದು ಕಾಮೆಂಟನ್ನು ಕೂಡ ಹಾಕಿದರೆ ನನಗೆ ತುಂಬ ಸಂತೋಷದ ಜೊತೆಗೆ ಒಂದು ಲೈಕ್ ಬಟನ್ ಕೂಡ ಮಾಡ್ಕೊಳ್ಳಿ. ಯಾರೆಲ್ಲ ಲೈವಲ್ಲಿದ್ದೀರಿ, ನೀವು ನನ್ನ ಧ್ವನಿ ನಿಮಗೆ ಕೇಳಿಸ್ತಾ ಇದ್ದರೆ ನೀವು ನನಗೆ ಕಾಮೆಂಟ್ಗಳನ್ನು ಶೇರ್ ಮಾಡ್ಬೋದು. ಏನಾದರೂ B.Ed ಸಂಬಂಧಿಸಿದಂಥ ಡೌಟ್ಗಳಿದ್ದರೆ ಮಾತ್ರ ಮೆಸೇಜನ್ನು ಹಾಕಿ. ಸೊ ಪ್ರತಿ ಸಂಜೆ 6:30 ನಂತರ ನಾನು ಲೈವಲ್ಲಿ ಬರ್ತೀನಿ. ಓಕೆ ಸತೀಶ್ ಅವರೇ, ಹಲೋ, ನಮಸ್ಕಾರ ರೀ, ಹೇಗಿದ್ದೀರಿ? ಯಾವರಿಂದ ಮೆಸೇಜ್ ಮಾಡ್ತಾಯಿದ್ದೀರಿ? ಸೊ ನೋಡಿ, ನೀವು ಬೇಗ ಕಾಮೆಂಟ್ ಹಾಕಿದರೆ ನನಗೆ ಸ್ವಲ್ಪ ಓಕೆ ಕೇಳಿ, ಏನು ಡೌಟ್ ಇದೆ ಬೇಗ ಕೇಳಿ, ಬೇಗ ಬೇಗ ಕೇಳಿರಿ. ಯಾಕಂದರೆ ನಾನು ಹಬ್ಬ ಅಂದರೆ ಒಂದು 5 ನಿಮಿಷ ಮಾತ್ರ ಲೈವಲ್ಲಿ ಇರ್ತೇನೆ. ಬೇಗ ಹೇಳಿ ಏನು ಡೌಟ್ ಇದೆ. ಓಕೆ, ಅವ್ರ ಕಾಮೆಂಟ್ಸ್ ಏನು ಹಾಕ್ತಿದ್ದಾರೆ ಅಂದರೆ, ಒಬ್ಬರೇ ಇರೋದ ಇಬ್ಬರು, ಒಬ್ಬರೇ ಎರಡೆರಡು ಅಪ್ಲಿಕೇಶನ್ ಹಾಕಿದರೆ ಏನು ಪ್ರಾಬ್ಲಮ್ ಆಗುತ್ತಾ? ತೊಂದರೆ ಏನಾಗೋದಿಲ್ಲ ನಿಮಗೆ. ಪ್ರಾಬ್ಲಮ್ ಏನಂದರೆ ಪೇಮೆಂಟ್ ಮಾಡಬೇಕಲ್ಲ, ಡಬಲ್ ಡಬಲ್ ಪೇಮೆಂಟ್ ಆಗುತ್ತೆ, ಅದೇ ನಿಮಗೆ ತೊಂದರೆ. ಇಲ್ಲಿ ಪೇಮೆಂಟ್ ಎರಡು ಮಾಡಬೇಕಾಗತ್ತೆ, ತೊಂದರೆ ಏನಾಗೋದಿಲ್ಲ. ನೀವು 10 ಬೇಕಂದರೆ 10 ಹಾಕ್ಕೊಳ್ಳಿ, ಆದರೆ ಪ್ರಾಬ್ಲಮ್ ಏನಾಗೋದಂದರೆ ಇಲ್ಲಿ ನೀವು ಪೇಮೆಂಟ್ಗಳನ್ನು ಪದೇ ಪದೇ ಮಾಡಬೇಕಾಗತ್ತೆ, ಅದೇ ನಿಮಗೆ ತೊಂದರೆ. ಬಿಟ್ಟರೆ ಇಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ. ಸರ್, ಕಾಲೇಜ್ ಸೆಲೆಕ್ಟ್ ಆದಮೇಲೆ ನಮಗೆ ಕಾಲೇಜ್ ಇಷ್ಟ ಇಲ್ಲ ಅಂದರೆ ಮುಂದೆ ಏನು ಮಾಡಬೇಕು? ಅದನ್ನು ರದ್ದುಪಡಿಸ್ಬೇಕಾಗತ್ತೆ. ಸೀಟನ್ನು ನೀವು ಸೀಟ್ ಸಿಕ್ಕ ಮೇಲೆ ಅದನ್ನು ನೀವು ರದ್ದುಪಡಿಸ್ಬೇಕಾಗತ್ತೆ. ಓಕೆ, ಅದನ್ನು ಕ್ಯಾನ್ಸಲ್ ಮಾಡಿಕೊಂಡು ನೀವು ಎರಡನೇ ರೌಂಡಿಗೆ ಪಾರ್ಟಿಸಿಪೇಟ್ ಮಾಡಬಹುದು.
ನೋಡಿ, ಯಾರು ಕಾಮೆಂಟ್ ಹಾಕ್ತಾ ಇದ್ದೀರಿ, ಮೇಲ್ಭಾಗದಲ್ಲಿ ಒಂದು ಲೈಕ್ ಬಟನ್ ಇದೆ, ನೀವು ಲೈಕ್ ಒಂದು ಕೂಡ ಮಾಡ್ಕೊಂಡ್ಬಿಟ್ರೆ ನನಗೆ ದುಡ್ಡು ಕೊಟ್ಟಷ್ಟು ಸಂತೋಷ ಆಗುತ್ತೆ. ಮೇಲ್ಭಾಗದಲ್ಲಿ ಲೈಕ್ ಬಟನ್ ಇದೆ, ಲೈಕ್ ಮಾಡ್ಕೊಳ್ರಿ. ಜೊತೆಗೆ ಏನಾದರೂ ಡೌಟ್ ಇದ್ದರೆ ಬೇಗ ಕಾಮೆಂಟ್ ಹಾಕಿ, ಯಾಕಂದರೆ ನನಗೆ ನಿಮ್ಮ ಕಾಮೆಂಟ್ಗಳು ಬಿಟ್ಟರೆ ನನ್ನ ಹತ್ರ ಹೇಳಲಿಕ್ಕೆ ಏನು ಮಾತಿಲ್ಲ. ಯಾಕಂದರೆ ಆಲ್ರೆಡಿ ನಾನು ಈಗಾಗಲೇ ಜೋರಾಗಿ ನಡೀತಾ ಇದೆ ಅಪ್ಲಿಕೇಶನ್ ಪ್ರೊಸೀಜರು, ಮತ್ತು ನಾನು ಹೊಸದಾಗಿ ಏನು ಹೇಳುವಂಥದ್ದೇನಿಲ್ಲ. ಏನೋ ನಿಮ್ಮ ಡೌಟ್ಗಳು ಕ್ಲಿಯರ್ ಮಾಡಿಸಲು ಲೈವಲ್ಲಿ ಬರ್ತಿರುವಂಥದ್ದು. ಸರ್, ನಂದು 60 ಆಗಿದೆ, SC cost ಇದೆ, ಸೀಟ್ ಸಿಗುತ್ತಾ? ಸಿಗುತ್ತೆ, SC ಕಾಸ್ಟಿಗೆ ಸೀಟ್ ಸಿಗುತ್ತೆ. ಬಟ್ ಮೊದಲನೇ ಸುತ್ತಿನಲ್ಲಿ ಏನಾದರೂ ಸ್ವಲ್ಪ ಕಾಂಪಿಟೇಷನ್ ಆಗ್ಬೋದು, 2 ಅಥವಾ 3ನೇ ಸುತ್ತಿನಲ್ಲಿ ನಿಮಗೆ ಪಕ್ಕಾ ಸಿಗುತ್ತೆ, ತೊಂದರೆ ಇಲ್ಲ. ನಾನು ವೆರಿಫಿಕೇಷನ್ಗೆ ಹೋದಾಗ ನನ್ನ ಮಾರ್ಕ್ಸ್ ಕಡಿಮೆ ಕೌಂಟ್ ಮಾಡಿ ಅದನ್ನೇ ಫೈನಲ್ ಮಾಡಿ ವೆರಿಫಿಕೇಷನ್ ಮಾಡಿದರು. ಆಮೇಲೆ ಇನ್ನೊಂದು ಸಲ ಅಪ್ಲಿಕೇಶನ್ ಹಾಕಿ ಅಂತ ಹೇಳಿದರು. ಸೊ ಇನ್ನೊಂದು ಸಲ ಅಪ್ಲಿಕೇಶನ್ ಹಾಕಿದ್ದೀನಿ, ಅದಕ್ಕೆ ಏನಾದರೂ ಪ್ರಾಬ್ಲಮ್ ಆಗುತ್ತಾ? ಆಗೋದಿಲ್ಲ, ಪ್ರಾಬ್ಲಮ್ ಏನಾಗೋದಿಲ್ಲ. ಈಗ ನೀವು ಅಪ್ಲಿಕೇಶನ್ ವೆರಿಫಿಕೇಷನ್ ಮಾಡಿದ್ರಲ್ಲ, ಓಕೆ, ಅದು ರಿಜೆಕ್ಟ್ ಆಗಿಬಿಡುತ್ತೆ, ಅದು ರಿಜೆಕ್ಟ್ ಲಿಸ್ಟಲ್ಲಿ ಬರುತ್ತೆ. ಈಗ ನೀವು ಹೊಸದಾಗಿ ಅಪ್ಲಿಕೇಶನ್ ಹಾಕಿರೋದನ್ನು ಅಪ್ರೂವ್ಡ್ ಎಲಿಜಿಬಿಲಿಟಿ ಲಿಸ್ಟಲ್ಲಿ ಅದನ್ನು ಕೊಡ್ತಾರೆ ನಿಮಗೆ. ಅದು ಹಳೇದು ಹಾಕಿದ್ದನ್ನು ರಿಜೆಕ್ಟ್ ಮಾಡಿಬಿಡ್ತಾರೆ. ಕನ್ನಡ ಮಾಧ್ಯಮ ಸರ್ಟಿಫಿಕೇಟ್ ಇದ್ದರೆ ಸಾಕ, ಇಲ್ವಾ ಸ್ಟಡಿ ಸರ್ಟಿಫಿಕೇಟ್ ಬೇರೆ ಬರೆಸ್ಕೋಬೇಕಾ? ಎರಡೂ ಒಂದೇ. ಕನ್ನಡ ಮೀಡಿಯಂ ಸ್ಟಡಿ ಸರ್ಟಿಫಿಕೇಟ್ ಅಂದರೂ ಒಂದೇ, ಆಮೇಲೆ ಸ್ಟಡಿ ಸರ್ಟಿಫಿಕೇಟ್ ಅಂದರೂ ಒಂದೇ. ನೀವು ಎರಡರಲ್ಲಿ ಯಾವ್ದಾದ್ರು ಒಂದನ್ನು ಮಾಡಿಸ್ಕೊಳ್ರಿ. ಆದ್ರೆ ಕನ್ನಡ ಇದ್ದರೆ ಒಳ್ಳೇದು, ಯಾಕಂದರೆ ನಿಮ್ಮ ಕನ್ನಡ ಮಾಧ್ಯಮ ರಿಸರ್ವೇಷನ್ ಸಿಗುತ್ತೆ. ಹಲೋ ಪೂಜಾ ರಾವ್ಕರ್ ಅವರೇ, ಹೇಗಿದ್ದೀರಿ? ಡೆಬಿಟ್ ಕಾರ್ಡ್ ಪೇಮೆಂಟ್ ಯಾವ ಬ್ಯಾಂಕ್ದು ಆದರೂ ಆಗುತ್ತಾ? ಆಗುತ್ತೆ. ಡೆಬಿಟ್ ಕಾರ್ಡ್ ಯಾವುದೋ ಬ್ಯಾಂಕ್ ಆದರೂ ನಡೀತದೆ, ನೀವು ಮಾಡ್ಬೋದು. ನಂದು ಆದರೆ ಬೆಟರ್ ನಾ ಹೇಳೋದೇನಂತಂದ್ರೆ ನೀವು ಚಾನಲ್ ಮುಖಾಂತರ ಮಾಡಿಸಿ ಒಳ್ಳೆಯದು. ಚಾನಲ್ ಮುಖಾಂತರ ಮಾಡಿದರೆ ನಿಮಗೆ ಪ್ರೂಫ್ ಸಿಗುತ್ತೆ ಬೇಗ, ಅಂದರೆ ಒಂದು ರಸೀಟಿ ಅಂತ ಕೈಯಲ್ಲಿ ಸಿಗುತ್ತೆ, ಅದನ್ನು ನೀವು ಪ್ರೂಫ್ ಆಗಿ ಇಟ್ಕೋಬೋದು. ಆದರೆ ನೀವು ಡೆಬಿಟ್ ಮುಖಾಂತರ ಮಾಡಿದರೆ ಸರ್ವರ್ ಪ್ರಾಬ್ಲಮ್ ಆಗಿ ರೆಸಿಪ್ಟು ಸಮ್ಟೈಮ್ಸ್ ಬರೋದಿಲ್ಲ, ಕೈ ಕೊಟ್ಟು ಬಿಡುತ್ತೆ ಸರ್ವರ್ ಪ್ರಾಬ್ಲಮ್ ಆಗಿ. ಅವಾಗ ನಿಮಗೆ ರೆಸಿಪ್ಟ್ ಇಲ್ಲ ಅಂತಂದರೆ ತೊಂದರೆ ಆಗುತ್ತೆ. ನಂದು OBC 3A ಇದೆ, 55 ಮಾರ್ಕ್ಸ್ ಇದೆ, ಗೌರ್ಮೆಂಟ್ ಸೀಟ್ ಸಿಗುತ್ತಾ? 55ಕ್ಕೆ ಗೌರ್ಮೆಂಟ್ ಸೀಟ್ ಸಿಗುತ್ತೆ, ಬಟ್ ಫಸ್ಟ್ ರೌಂಡಲ್ಲಿ ಸಿಗೋದಿಲ್ಲ, ಸೆಕೆಂಡ್ ರೌಂಡಲ್ಲಿ ಸಿಗೋದಿಲ್ಲ, ಥರ್ಡ್ ರೌಂಡ್ ತನಕ, ಸೆಕೆಂಡ್ ಅಥವಾ ಥರ್ಡ್ ರೌಂಡಲ್ಲಿ ಅದು ನೀವು ಜಾಸ್ತಿ ಕಾಲೇಜುಗಳನ್ನು ಆಯ್ಕೆ ಮಾಡಿಕೊಂಡ್ರೆ ಪ್ರೈವೇಟ್ ಕಾಲೇಜಲ್ಲಿ ಸೀಟ್ ಸಿಗುತ್ತೆ ನಿಮಗೆ. ನಂದು 82 ಆಗಿದೆ, ಗೌರ್ಮೆಂಟ್ BEd college ಮೈಸೂರಲ್ಲಿ ಸಿಗುತ್ತಾ? ಚಾನ್ಸಸ್ ಇದೆ ನಿಮಗೆ 82ಗೆ BEd government BEd ಕಾಲೇಜಲ್ಲಿ ಸಿಗುವಂಥ ಚಾನ್ಸಸ್ ಇದೆ. ನೀವು ಕನ್ನಡ ಮೀಡಿಯಮ್ ಆಗಿದ್ದರೆ ಸ್ವಲ್ಪ, ನೀವು ಜೆಂಟ್ಸ್ ಆಗಿದ್ದರೆ ಸ್ವಲ್ಪ ಕಷ್ಟ, ಬಟ್ ಲೇಡೀಸ್ ಆಗಿದ್ದರೆ ಆರಾಮಾಗಿ ಸಿಗುತ್ತೆ ಸೀಟು. ವೆರಿಫಿಕೇಷನ್ ಲಾಸ್ಟ್ ಡೇಟ್ ನೋಡಿರಿ, ಅಪ್ಲಿಕೇಶನ್ ಕೊನೆ ದಿನಾಂಕ ಯಾವಾಗಿದೆಯೋ ಅವತ್ತೇ ವೆರಿಫಿಕೇಷನ್ ಲಾಸ್ಟ್ ಡೇಟ್ ಇದೆ. ನೆಕ್ಸ್ಟ್ ಮಂತ್ 11ನೇ ತಾರೀಕಿಗೇನೋ ಕೊನೆ ದಿನಾಂಕವನ್ನು ಕೊಟ್ಟಿದ್ದಾರೆ, ಅದು ಅವತ್ತೇ ನಿಮಗೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಕೊನೆ ದಿನಾಂಕ ಆಗುತ್ತೆ, ಅಥವಾ 7 ದಿನಗಳ ಒಳಗಾಗಿ. ಅಂದರೆ ನೀವು ಇನ್ ಕೇಸ್ ಆಫ್ ನೀವು ಅಪ್ಲಿಕೇಶನ್ ಏನಾದರೂ 11ನೇ ತಾರೀಕು ಹಾಕಿದರೆ 7 ದಿನಗಳ ಒಳಗಾಗಿ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡಿಸ್ಕೋಬೇಕಾಗತ್ತೆ.
ನಮ್ಮದು SC caste A ಮತ್ತು ಕಾಸ್ಟ್ ಇನ್ಕಮ್ ಅಪ್ಡೇಟ್ ಮಾಡಬೇಕಾ? ಹೌದು, ನೀವು ಯಾವ ಕಾಸ್ಟಲ್ಲಿ ಬರ್ತೀರಿ ಅಂತ ನಿಮ್ಗೆ ಹೆಂಗೆ ಗೊತ್ತಾಗಬೇಕು? SC ಒಳಗಡೆ ನೀವು ಎದಲ್ಲಿ ಬರ್ತೀರೋ, ಬಿದಲ್ಲಿ ಬರ್ತೀರೋ, ಸಿದಲ್ಲಿ ಬರ್ತೀರೋ ಅಂತ ನಿಮ್ಗೆ ಗೊತ್ತಿದ್ದರೆ ತೊಂದರೆ ಇಲ್ಲ. ನಿಮ್ಗೆ ಗೊತ್ತಿಲ್ಲ ಅಂತಂದರೆ ಅಪ್ಡೇಟ್ ಮಾಡಿಸ್ಬೇಕಾಗತ್ತೆ. ನಾವು ಲೇಡೀಸ್ ಆ್ಯಂಡ್ ಕನ್ನಡ ಮೀಡಿಯಮ್ ಕೂಡ ಇದ್ದೀವಿ, ಹಾಗಾದರೆ ಸಿಗುತ್ತೆ, ಸಿಗುತ್ತೆ, ತೊಂದರೆ ಇಲ್ಲ, ಸಿಗುತ್ತೆ. ಲೇಡೀಸು ಅಂದರೆ ಕನ್ನಡ ಮೀಡಿಯಮ್ ಅಂತಂದರೆ ನಿಮಗೆ ಸಿಗುತ್ತೆ, ತೊಂದರೆ ಇಲ್ಲ. ಬಟ್ ನೀವು ಏನಾಗುತ್ತೆ, ಸ್ವಲ್ಪ ಫಸ್ಟ್ ರೌಂಡಲ್ಲಿ ಕಾಂಪಿಟೇಷನ್ ಅನಿಸುತ್ತೆ, ಆದರೆ ಸೆಕೆಂಡ್ ರೌಂಡಲ್ಲಿ ಅಂತೂ ಪಕ್ಕಾ ಸಿಕ್ಕುತ್ತೆ, ಸಿಕ್ಕೇ ಸಿಗುತ್ತೆ 82ಗೆ. ಮತ್ತೇನೋ ಡೌಟ್ ಇದ್ದರೆ ಬೇಗ ಕಾಮೆಂಟ್ ಹಾಕಿ. ಆಮೇಲೆ ಯಾರೆಲ್ಲ ಅಭ್ಯರ್ಥಿಗಳು ನಿಮ್ಮ ಫ್ರೆಂಡ್ಸ್ ಸರ್ಕಲಲ್ಲಿ ಇದ್ದರೆ ನಮ್ಮ ಚಾನಲ್ನ ಸ್ವಲ್ಪ ಶೇರ್ ಮಾಡಿ, ಅವ್ರಿಗೂ ಕೂಡ ಲೈವಲ್ಲಿ ಜಾಯ್ನ್ ಆಗಲಿಕ್ಕೆ ಹೇಳಿ, ಅವರಲ್ಲಿ ಕೂಡ ಡೌಟ್ ಇರ್ತವೆ. ಹೀಗಾಗಿ ನಿಮ್ಮ ಫ್ರೆಂಡ್ಸ್ಗಳು ಕೂಡ ಇದನ್ನು ಚಾನಲನ್ನು ಲೈವಲ್ಲಿ ಬಂದಾಗ ಜಾಯ್ನ್ ಆಗಲಿಕ್ಕೆ ಕೂಡ ಹೇಳಿ. ಮೇಲ್ಭಾಗದಲ್ಲಿ ಒಂದು ಲೈಕ್ ಬಟನ್ ಇದೆ, ಲೈಕ್ ಕೂಡ ಮಾಡಿಕೊಂಡು ನೀವು ಬೇಕಾದರೆ ಕಾಮೆಂಟ್ಸ್ ಹಾಕೋದು ಮುಗಿದಿದ್ರೆ ಹೋಗ್ಬೋದು. ಮೇಲ್ಭಾಗದಲ್ಲಿ ಒಂದು ಲೈಕ್ ಬಟನ್ ಇದೆ, ಲೈಕನ್ನು ಮಾಡ್ಕೊಳ್ರಿ. ಓಕೆ, ನೆಕ್ಸ್ಟ್ ಕಾಮೆಂಟ್ ಇದೆ, ನಂದು 88 ಗೌರ್ಮೆಂಟ್ ಸೀಟ್ ಸಿಗುತ್ತಾ ಸರ್? ಸಿಗುತ್ತೆ ರೀ. 88, 80 ಅಬೋವ್ ಇದ್ದರೆ ಆರಾಮಾಗಿ ಧಾರಾಳವಾಗಿ ಸೀಟ್ ಸಿಗುತ್ತೆ. ಡೈಲಿ ಲೈವ್ ಬಂದು ತುಂಬ ಸ್ಟೂಡೆಂಟ್ಗೆ ಹೆಲ್ಪ್ ಮಾಡ್ತೀರಿ, thank you so much, thank you so much. ನಾನು ನಿಮಗೆ ಹೇಳಬೇಕು, ಅಟ್ಲೀಸ್ಟ್ ನೀವು ನಿಮ್ಮ ಬಿಡುವಿನ ವೇಳೆಯಲ್ಲಿ ನಿಮ್ಮ ಒಂದು ಟೈಮು, ನೀವು ಏನೋ ಬೇರೆ ಕೆಲಸ ಮಾಡ್ತಿರ್ತೀರಾ ಅಥವಾ ಬೇರೆ ಇನ್ಸ್ಟಾದಲ್ಲಿ ಇರ್ತೀರಾ, ಅಂಥ ಒಂದು ಟೈಮನ್ನು ಬಿಟ್ಟು ಇಲ್ಲಿ ಬರ್ತೀರಂದರೆ ನಾನು ನಿಮ್ಗೆ thanks ಹೇಳಬೇಕೀಗ. ಈಗಿನ ಕಾಲದಲ್ಲಿ ಸ್ಪೆಷಲಿ ಅದು ತಮ್ಮ, ಯಾಕಂದ್ರೆ ಈಗ ಎಲ್ಲ ಈಗ ಸಂಜೆ ಆದರೆ ಸಾಕು TV ಮುಂದೆ ಕುತ್ಕೊಂಡ್ಬಿಡ್ತಾರೆ ಅಥವಾ ಇನ್ಸ್ಟಾದಲ್ಲಿ ಬ್ಯುಸಿ ಇರ್ತಾರೆ. ಈಗ ಓದೋದಕ್ಕಿಂತ ಕಡಿಮೆ ಜನ, ಈಗ ನಾನೇ ನೋಡ್ತೀನಲ್ಲ, ಓದೋ ವಿದ್ಯಾರ್ಥಿಗಳು ತುಂಬ ಕಡಿಮೆ. ಅಂದ್ರೆ ನೀವು ಬರ್ತೀರಂದರೆ ನಿಮಗೆ thanks ಹೇಳ್ಬೇಕು ನಾನು. 85% ಆಗಿದೆ, ಬಟ್ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡುವಾಗ 84 ಹಾಕಿದ್ದೀನಿ, ಏನಾದರೂ ಪ್ರಾಬ್ಲಮ್ ಆಗುತ್ತಾ? 1 ಪರ್ಸೆಂಟೇಜಿಂದ ಕೂಡ ನಿಮಗೆ ಸೀಟ್ ಸಿಗೋದು ಮಿಸ್ ಆಗುತ್ತೆ, 1% ಕೂಡ ಸೀಟ್ ಸಿಗೋ ಮಿಸ್ ಆಗುತ್ತೆ, ತೊಂದರೆ ಏನಾಗೋದಿಲ್ಲ. ಆದರೆ ಪ್ರಾಬ್ಲಮ್ ಏನಾಗುತ್ತೆ ಅಂತಂದರೆ, ನೀವು ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡುವಾಗ ಅಂದರೆ ನೀವು ಅಲ್ಲಿ ಮಾಡಿಸ್ಬೇಕಿತ್ತು. ಇಲ್ಲಪ್ಪ ಅಂದರೆ ನನಗೆ ಒಂದು ಈಗಿನ ಜಮಾನದಲ್ಲಿ ಏನಾಗಿದೆ ಅಂದರೆ 1 ಪರ್ಸೆಂಟೇಜಲ್ಲೂ ಕೂಡ ನಿಮಗೆ ಸೀಟ್ ಮಿಸ್ ಆಗ್ಬೋದು. ಬೇಕಾದರೆ ನೀವು ಇನ್ನೊಂದು ಅಪ್ಲಿಕೇಶನ್ ಹಾಕಿದ್ರು ತೊಂದರೆ ಇಲ್ಲ ಅಂತ ಹೇಳ್ತೀನಿ ನಾನೀಗ. 85 ಆಗಿದೆ ನಿಮ್ಮದು, ಬೇಕಾದರೆ ಇನ್ನೊಂದು ಅಪ್ಲಿಕೇಶನ್ ಹಾಕಿ ಇನ್ನೊಂದು ಸಲ ಪೇಮೆಂಟ್ ಮಾಡ್ಕೊಂಡು ವೆರಿಫಿಕೇಷನ್ ಮಾಡಿಸಿದ್ರು ತೊಂದರೆ ಇಲ್ಲ. ಯಾಕಂದರೆ 1 ಪರ್ಸೆಂಟೇಜಲ್ಲೂ ಕೂಡ ಒಂದೊಂದು ಸಲ ಮಿಸ್ ಆಗೋ ಚಾನ್ಸಸ್ ಇರುತ್ತೆ ಕಾಂಪಿಟೇಷನ್ ಇದೆ ಇರೋದ್ರಿಂದ. Okay, thank you so much Pooja Satish ಮತ್ತು ಪೂಜಾ ಅವರೇ. ಮತ್ತೇನೋ ಡೌಟ್ ಇದ್ದರೆ ಬೇಗ ಕೇಳಿದಂದರೆ ಲೈವನ್ನು ಸ್ಟಾಪ್ ಮಾಡಿಬಿಡ್ತೀನಿ. ಈಗ ನಂದು ಏನು ಹೇಳೋದೆಲ್ಲ ಹೇಳಿ ಮುಗಿಸಿದ್ದೀನಿ. ಓಕೆ, ಸೊ ಎಲ್ಲರಿಗೂ ಕೂಡ thank you so much. Have a nice day, good night.